ನಾವು ನೋಡಿ ಅವರ ಹತ್ರ ಅಡ್ಜಸ್ಟ್ಮೆಂಟ್ ಮಾಡಿ ಸೋತೆವು.
ಆಗತ್ತೆ.
ಸಹವಾಸ ಹೇಗೆ ಆಗುತ್ತೆ ನೋಡಬೇಕು. ಇವರು ಸಹವಾಸ ಮಾಡಲಿಕ್ಕೆ ಹೊರಟಿದ್ದಾರೆ. ಈಗಲೇ ಬಿರುಕು ಬಂದಿದೆ, ಅರ್ಥ ಆಯ್ತಲ್ಲ, ಈಗಲೇ ಬಿರುಕು ಬಂದಿದೆ.
ಕುಮಾರಸ್ವಾಮಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಬರೀ ಎರಡು ಸೀಟ್ಗೋಸ್ಕರ ನಾವು ಅವ್ರ ಹತ್ರ ಕೊಲೈಡ್ ಆಗ್ಬೇಕಾಯ್ತು.
ಕುಮಾರಸ್ವಾಮಿ ಮೊನ್ನೆ ಎಲ್ಲ ಪಾಪ ಅದು ಹೌದು. ಆದ್ದರಿಂದ ಹೇಳಿದ್ದಾರೆ ಅವರು, ಅವರಿಗೆ ಈಗಾಗಲೇ ಡಿಸ್ಗಸ್ಟ್ ಆಗಿದೆ. ಮುಂದೆ ಪರದೆಯ ಮೇಲೆ ನೋಡಿ. ನಾವಂತೂ ಪೂರ್ತಿ ನಷ್ಟ ಅನುಭವಿಸಿದ್ದೇವೆ. ಅವರನ್ನು ಪ್ರಧಾನಿ ಮಾಡಿ ನಷ್ಟ ಅನುಭವಿಸಿದ್ದೇವೆ. ಕುಮಾರಸ್ವಾಮಿಯನ್ನು ಮುಖ್ಯಮಂತ್ರಿ ಮಾಡಿ ನಷ್ಟ ಅನುಭವಿಸಿದ್ದೇವೆ. ಅವರ ಜೊತೆಯಲ್ಲಿ ಹೊಂದಾಣಿಕೆ ಮಾಡಿ ಚುನಾವಣೆ ಮಾಡಿ ನಷ್ಟ ಅನುಭವಿಸಿದ್ದೇವೆ. ಇಲ್ಲಿವರೆಗೆ ನಷ್ಟನೇ ನಷ್ಟ. ಮತ್ತು BJP ಅವರಿಗೆ ಲಾಭ ಆಗ್ತದೆ ಅಂತ ಹೇಳಿದರೆ ನೋಡೋಣ. ಕಾಂಗ್ರೆಸ್ ಇದ್ದಾದ ಸ್ವಂತ ಬಲ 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 ಇದೆ, ಆ ಬಲ ಇದೆ, ಕಾರ್ಯಕರ್ತರ ಬಲ ಇದೆ, ಒಳ್ಳೆಯ ಶಾಸಕರ ಬಲ ಇದೆ. ಇದೆಲ್ಲ ಇರುವಾಗ ಹೆದರಬೇಕಾದಂಥ ಅವಶ್ಯಕತೆ ಏನಿಲ್ಲ. ಇದು ಸೆಟ್ಬ್ಯಾಕ್ ನಮಗೆ ಆಗ್ತದ. ನಾವು ನೋಡಿ ಅವರ ಹತ್ರ ಅಡ್ಜಸ್ಟ್ಮೆಂಟ್ ಮಾಡಿ ಸೋತೆವು.
ಆಗತ್ತೆ.
ಸಹವಾಸ ಹೇಗೆ ಆಗುತ್ತೆ ನೋಡಬೇಕು. ಇವರು ಸಹವಾಸ ಮಾಡಲಿಕ್ಕೆ ಹೊರಟಿದ್ದಾರೆ. ಈಗಲೇ ಬಿರುಕು ಬಂದಿದೆ, ಅರ್ಥ ಆಯ್ತಲ್ಲ, ಈಗಲೇ ಬಿರುಕು ಬಂದಿದೆ.
ಕುಮಾರಸ್ವಾಮಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಬರೀ ಎರಡು ಸೀಟ್ಗೋಸ್ಕರ ನಾವು ಅವ್ರ ಹತ್ರ ಕೊಲೈಡ್ ಆಗ್ಬೇಕಾಯ್ತು.
ಕುಮಾರಸ್ವಾಮಿ ಮೊನ್ನೆ ಎಲ್ಲ ಪಾಪ ಅದು ಹೌದು. ಆದ್ದರಿಂದ ಹೇಳಿದ್ದಾರೆ ಅವರು, ಅವರಿಗೆ ಈಗಾಗಲೇ ಡಿಸ್ಗಸ್ಟ್ ಆಗಿದೆ. ಮುಂದೆ ಪರದೆಯ ಮೇಲೆ ನೋಡಿ. ನಾವಂತೂ ಪೂರ್ತಿ ನಷ್ಟ ಅನುಭವಿಸಿದ್ದೇವೆ. ಅವರನ್ನು ಪ್ರಧಾನಿ ಮಾಡಿ ನಷ್ಟ ಅನುಭವಿಸಿದ್ದೇವೆ. ಕುಮಾರಸ್ವಾಮಿಯನ್ನು ಮುಖ್ಯಮಂತ್ರಿ ಮಾಡಿ ನಷ್ಟ ಅನುಭವಿಸಿದ್ದೇವೆ. ಅವರ ಜೊತೆಯಲ್ಲಿ ಹೊಂದಾಣಿಕೆ ಮಾಡಿ ಚುನಾವಣೆ ಮಾಡಿ ನಷ್ಟ ಅನುಭವಿಸಿದ್ದೇವೆ. ಇಲ್ಲಿವರೆಗೆ ನಷ್ಟನೇ ನಷ್ಟ. ಮತ್ತು BJP ಅವರಿಗೆ ಲಾಭ ಆಗ್ತದೆ ಅಂತ ಹೇಳಿದರೆ ನೋಡೋಣ. ಕಾಂಗ್ರೆಸ್ ಇದ್ದಾದ ಸ್ವಂತ ಬಲ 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 ಇದೆ, ಆ ಬಲ ಇದೆ, ಕಾರ್ಯಕರ್ತರ ಬಲ ಇದೆ, ಒಳ್ಳೆಯ ಶಾಸಕರ ಬಲ ಇದೆ. ಇದೆಲ್ಲ ಇರುವಾಗ ಹೆದರಬೇಕಾದಂಥ ಅವಶ್ಯಕತೆ ಏನಿಲ್ಲ.